ಪ್ರತ್ಯೇಕ ವಜ್ರಾಯುಧಾಃ ಶ್ರೀಮತ್ಕಂಠೀರವಾಸ್ಯ ಪ್ರತತ ಸುನಖರಾದಾರಿತಾರಾತಿದೂರ ಪ್ರಧ್ವಸ್ತಧ್ವಾಂತಶಾಂತ ಪ್ರವಿತತಮಸಾ ಭಾವಿತಾ ಭೂರಿಭಾಗೈಃ ಲಕ್ಷ್ಮೀಕಾಂತ ಸಮಂತತೋಪಿ ಕಲಯನ್ನೈವೇಶಿತುಸ್ತೆ ಸಮಂ ಪಶ್ಯಾಮ್ಯುತ್ತಮವಸ್ತು ದೂರತರತೋಪಾಸ್తం ರಸೋ ಯೋಷ್ಟಮಃ ಯದ್ರೋಷೋತ್ಕರದಕ್ಷನೇತ್ರಕುಟಿಲ ಪ್ರಾಂತೋತ್ಥಿತಾಗ್ನಿಸ್ಫುರತ್ ಖದ್ಯೋತೋಪಮವಿಸ್ಫುಲಿಂಗಭಸಿತಾ ಬ್ರಹ್ಮೇಶ ಶಕ್ರೋತ್ಕರಾಃ. ಶ್ರೀಮದ್ವಿಷ್ಣುಂಘ್ರನಿಷ್ಠಾತಿಗುಣಗುರುತಮ ಶ್ರೀಮದಾನಂದತೀರ್ಥ ತ್ರೈಲೋಕ್ಯಾಚಾರ್ಯಪಾದೋಜ್ವಲ ಜಲ ಜಲಸತ್ಪಾಂಸಭೋಸ್ಮಾನ್ ಪುನಂತು. ವಾಚಾಂ ಯತ್ರ ಪ್ರಣೇತ್ರಿ ತ್ರಿಭುವನಮಹಿತಾ ಶಾರದಾ ಶಾರದೇಂದು ಜ್ಯೋತ್ಸ್ನಾ ಭದ್ರಸ್ಮಿತ ಶ್ರೀಧವಳಿತ ಕಕುಭಾವ್ ಪ್ರೇಮಭಾರಂ ಬಭಾರ. ಉತ್ಕಂಠಾ ಕುಂಠಕೋಲಾಹಲ ಜಪವಿಜಿತಾಜಸ್ರ ಸೇವಾನುವೃದ್ಧ ಪ್ರಾಜ್ಞಾತ್ಮಜ್ಞಾನಧೂತಾಂಧತಮತ ಸುಮನೋ ಮೌಳಿರತ್ನಾವಲೀನಾಂ ಭಕ್ತ್ಯುದ್ರೇಕಾವಗಾಢ ಪ್ರಕಟನ ಸಧಟಾತ್ಕಾರ ಸಂಘೃಷ್ಯಮಾಣ ಪ್ರಾಂತಃ ಪ್ರಾಗ್ರ್ಯಾಂಗ್ರಿಪೀಠೋತ್ಥಿತ ಕನಕರಜ ಪಿಂಜರಾ ರಂಜಿತಾಶಾಃ. ಅಸ್ಮಾನ್ನ ಪಾಂಸವಃ ಪುನಂತು ಅಂತ ಹಿಂದೆ ಸ್ತೋತ್ರ ಮಾಡಿದರು. ನಮ್ಮನ್ನು ಭಗವಂತನ ವಿಶೇಷ ಭಕ್ತರಾದ ಆಚಾರ್ಯರ ಭಗವಂತನ ಪದತಲದಲ್ಲಿ ಸದಾ ತಲೆಯಿಟ್ಟು ಅರ್ಚಿಸುವ ಮೆಚ್ಚಿಸುವ ಆಚಾರ್ಯರ ಪಾದಧೂಳಿ ನಮ್ಮನ್ನು ಕಾಪಾಡಲಿ. ಆ ಪಾದಧೂಳಿ ಎಂಥದ್ದು ಅಂತ ಅನ್ನೋದಕ್ಕೊಂದಿಷ್ಟು ವಿಶೇಷಗಳನ್ನು ಹೇಳಿದ್ರು. ಮೊದಲು ಗುರುಗಳೆಂಥವರು, ಆ ಗುರುಗಳ ಪಾದಧೂಳಿ ಎಂತಹದ್ದು. ಯಾಕಂದ್ರೆ ಈ ಧೂಳಿ ಮೂರು ಲೋಕಗಳಲ್ಲೂ ಎಲ್ಲರಿಂದಲೂ ಪೂಜೆ ಕೊಳ್ಳುವಂತಹ ವಾಗ್ದೇವಿ ಪ್ರೇಮ ಭಾರಂ ಬಭಾರ, ಅಲ್ಲಿ ವಿಶೇಷವಾಗಿ ತನ್ನ ಪ್ರೀತಿಯನ್ನು ಇಟ್ಟಿದ್ದಾಳೆ ಆ ಧೂಳಿನ ಮೇಲೆ. ಅಂತಹ ಧೂಳು ನಮ್ಮನ್ನು ಕಾಪಾಡಲಿ. ಅವಳು ಎಂಥವಳು ಅಂದ್ರೆ, ಮಳೆಗಾಲ ಮುಗಿದು ನೀರೆಲ್ಲ ತಿಳಿಯಾಗುವಂತಹ ಶರತ್ಚಂದ್ರದ ತಿಂಗಳ ಬೆಳಕಿನ ಚೆಲುವಾದ ಚಂದದ ನಗೆಯನ್ನ ಕೂಡ ಹೊಳೆಯಿಸುವಂತಹ ದಿಕ್ಕುಗಳನ್ನ ಚಂದ ಮಾಡಿ ಪ್ರಕಾಶಗೊಳಿಸುವಂತಹ ತನ್ನ ಜ್ಞಾನದ ಪ್ರಸಾರದಿಂದ ಲೋಕಕ್ಕೆ ಮಂಗಳವನ್ನುಂಟು ಮಾಡುವಂತಹ ವಾಗ್ದೇವ ದೇವಿಯ ಆಸಕ್ತಿಯ ನೆಲೆ ಎನಿಸಿದ ಪಾದದ ಧೂಳಿಗಳು ನಮ್ಮನ್ನು ರಕ್ಷಿಸಲಿ. ಯಾರ ಪಾದ ಧೂಳಿಯದು? ಗುರುಗಳ ಚಂದದ ಅಡಿದಾವರಿಯ ಧೂಳದು, ಹೊಳೆಯುತ್ತಿರುವ ಧೂಳದು. ಅದು ನಮ್ಮನ್ನು ಪಾವನಗೊಳಿಸಬೇಕು. ಆ ಧೂಳು ನಮ್ಮನ್ನ ಪವಿತ್ರೀಕರಿಸಬೇಕು. ಯಾವ ಗುರುಗಳವರು? ಪಾದ ಧೂಳು ಸರಿ, ಗುರುಗಳೆಂಥವರು? ತ್ರೈಲೋಕ್ಯಾಚಾರ್ಯ, ಮೂರು ಲೋಕಗಳಿಗೆ ಒಡೆಯರಾದಂಥವರು. ಗುರುತಮ, ಯಾರೆಲ್ಲ ಗುರುಗಳು ಅಂತಿದ್ದಾರೋ ಅವರೆಲ್ಲ ಗುರುಗಳಿಗೆ ಹಿರಿಯರು. ಅತಿ ಗುಣ, ಗುಣಗಳಿಂದ ತುಂಬಿದವರು. ಶ್ರೀಮದ್ ವಿಷ್ಣುಂಗ್ರ ನಿಷ್ಠಾ ಅತಿ ಗುಣ ಗುರುತಮ. ಭಗವಂತನ ಚರಣಗಳಲ್ಲಿ ನಿರಂತರವಾಗಿ ಮನಸ್ಸನ್ನಿಟ್ಟು ಗುಣಭರಿತರಾಗಿ ಗುರುಗಳಿಗೆ, ಎಲ್ಲ ಗುರುಗಳಿಗೂ ಗುಗ್ಗುರು ಎನಿಸಿ, ವಿಶೇಷ ಗುರು ಎನಿಸಿ, ಮೂರು ಲೋಕಕ್ಕೆ ಒಡೆಯರೆನಿಸಿ ನೆಲೆಸಿದ ಗುರುಗಳ ಪದತಲದ ಧೂಳು ನಮ್ಮನ್ನು ಪವಿತ್ರೀಕರಿಸಲಿ ಅಂತ ನಾವು ನೋಡಿದ್ದೆವು. ಆನಂತರ ದೇವತೆಗಳ ಪರಂಪರೆ ಈ ಗುರುಗಳ ಪಾದಧೂಳಿಗಾಗಿ ಹಾತೊರೆಯುವ ಪ್ರಸಂಗವನ್ನ ಹೇಳ್ತಾರೆ. ದೇವರ ಸೇವೆ ಮಾಡುವುದು ಸರಿ, ಅದೊಂದು ವಿಶೇಷವಾದ ಅವಕಾಶ ಅಂತ. ಆದ್ರೆ ದೇವರನ್ನ ನೇರವಾಗಿ ಹಿಡಿಲಿಕ್ಕಾಗುದಿಲ್ಲಲ್ಲ, ಅದಕ್ಕೆ ಗುರುಗಳ ಪಾದವನ್ನ ಮುಟ್ಟಿ ಕಾತರಿಸಿ ನಮಸ್ಕರಿಸುವಂತಹ ದೇವತೆಗಳ ದೊಡ್ಡ ಗುಂಪಿನ ಬಗ್ಗೆ ಹೇಳ್ತಾ ಹೋಗ್ತಾರೆ. ಅವರಿಗೆ ತಡಿಲಿಕ್ಕಾಗಲ್ಲಂತೆ, ಗುರುಗಳ ಪಾದ ಮುಟ್ಟದೆ ಹೇಗೆ ಹಿಂದೆ ಹೋಗುದು? ನೂರಾರು ಜನ ಇದ್ರು ಅಷ್ಟು ಜನ ಮುಗ್ದ ಮೇಲಾದ್ರೂ ಅವರ ಸೇವೆ ಮಾಡಿಯೇ ಹೋಗ್ಬೇಕು ಅಂತ ಎಡೆಬಿಡದೆ ಜಾಗ ಇಲ್ಲದೆ ಇರುವುದಲ್ಲೂ ಕೂಡ ಹೋಗಿ ಸೇವೆಯ ಪಾಲನ್ನ ಪಡೆದವರು, ಸೇವೆಯ ಸಂತೋಷವನ್ನು ಉಂಡವರು. ಈ ಎರಡನೇ ಶ್ಲೋಕಕ್ಕೆ ಪ್ರಸಂಗವಶಾತ್ ಇಲ್ಲಿ ಆಚಾರ್ಯರ ಸಂಸ್ಕೃತ ವ್ಯಾಖ್ಯಾನ ಇದೆಯಲ್ಲ, ಅದನ್ನು ಒಮ್ಮೆ ಓದಿ ಬಿಡ್ತೇನೆ. ದ್ವಿತೀಯಂ ದ್ವಿಪದಾಸ್ರಗ್ಧರ ಪೂರ್ವಾರ್ಧಮೇಕಂ ಉತ್ತರಾರ್ಧಂ ಅಪರಂ ಇತಿ. ಉತ್ತರಾರ್ಥೆ ರಜಃ ಪಿಂಜರ ರಂಜಿತಾಶಾ ಇತಿ ಭಿನ್ನೇ ವಾ ಪದೇ. ಅಲ್ಲಿ ಪೀಠೋತ್ಥಿತ ಕನಕರಜ ಪಿಂಜರ ರಂಜಿತಾಶಾ ಅಂತ ಹೇಳುವ ಶ್ಲೋಕದ ಕುರಿತಾದ ಮಾತು.
ಔತ್ಸುಕ್ಯೇನ ಅಮಂದಾಭ್ಯಾಂ ಕೋಲಾಹಲ ಜವಾಭ್ಯಾಂ. ಔತ್ಸುಕ್ಯ ಅಂದ್ರೆ ಕುತೂಹಲ, ಬೇಗ ಬೇಗ ಹೋಗಿ ಮಾಡಬೇಕು ಅನ್ನೋ ಉತ್ಸಾಹ. ಅದರಿಂದ ಅಮಂದಾಭ್ಯಾಂ, ಅವರಿಗೆ ಬುದ್ಧಿ ಕೆಡ್ಲಿಲ್ಲ. ಕೋಲಾಹಲ ಜವಾಭ್ಯಾಂ, ಆದ್ರೆ ನಾನು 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 ಅಂತ ಒಂದು ಕೂಗು, ಅದ್ರ ಜೊತೆಗೆ ಬೇಗ ಹೋಗ್ಬೇಕು ಅನ್ನುವ ಒಂದು ಕುತೂಹಲ, ಇವೆರಡರಿಂದ ಉತ್ಸಾಹ ಜಾಸ್ತಿ ಆಗ್ಬಿಟ್ಟಿದೆ. ಅಮಂದ ಕಲಕಲೇನ ವಾ ಜವೇನ, ಆನಂದ, ಆನಂದದಿಂದ ಮಂದರಲ್ಲದವರ ಅಂದ್ರೆ ಬುದ್ಧಿವಂತರ, ತಿಳುವಳಿಕೆ ಉಳ್ಳವರ, ನಾನು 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 ಕೂಡ ಗುರುಗಳ ಸೇವೆ ಮಾಡಬೇಕು ಅಂತ ಆ ಶಬ್ದ ನನ್ನ ಕೆಲಸದಿಂದ ಗುರುಗಳಿಗೆ ನಾನು ತೃಪ್ತಿಪಡಿಸಬೇಕು ಅನ್ನುವ ಆವೇಗ ಅದು ಅಲ್ಲಿ ಕಾಣಿಸ್ತಿದೆ. ಕುಂಠೋ ಮಂದಃ ಕ್ರಿಯಾಸು ಚ, ಕ್ರಿಯಾಸು ಇತಿ ಚ. ಮಂದ ಅನ್ನೋ ಶಬ್ದಕ್ಕೆ ಕುಂಠಿತವಾದದ್ದು, ಕಡಿಮೆ ಇರುವಂಥದ್ದು, ಅದು ಅರಿವಿನಿಂದ ಇರ್ಬೋದು, ಕೆಲಸದಿಂದ ಇರ್ಬೋದು. ಅಮಂದ ಅಂದ್ರೆ ಚುರುಕುತನ, ಬೇಗ ಬೇಗ ಮಾಡಬೇಕು ಅನ್ನುವಂತಹ ಚಟುವಟಿಕೆ. ನಾವು ಈಗ ಹೇಳಿದ್ರೆ 15 ನಿಮಿಷ ಬಿಟ್ಟು ರಿಯಾಕ್ಟ್ ಆಗ್ತೇವೆ ಕೆಲವೊಮ್ಮೆ, ಅಥವಾ ಏನಾದ್ರೂ ಒಂದು ಹೇಳಿದ್ರೆ ಹೇಳುವಾಗ್ಲೇ ಯಾಕೋ ಇವರಿಗೆ ಆಸಕ್ತಿ ಇಲ್ಲ ಅಂತ ಗೊತ್ತಾಗುವಂತೆ ಇರುತ್ತೆ. ದೇವತೆಗಳಲ್ಲಿ ಆ ತರ ಇರ್ಲಿಲ್ಲ ಚಟುವಟಿಕೆ. ಅಮಂದ, ಸ್ವಲ್ಪವೂ ಸೋಂಬೇರಿತನ ಇಲ್ಲದೆ ಬೇಗ ಬೇಗನೆ ಆ ಕಾರ್ಯದಲ್ಲಿ ತೊಡಗಬೇಕು ಅನ್ನುವಂತಹ ಆಸಕ್ತಿ. ಅನುಕ್ಷಣಂ ಪ್ರವೃದ್ಧೇನ ವಿಜಿತಯ ಲಬ್ಧಯ ಸಂತತ ಸೇವೆಯ ಪವಮಾನಸ್ಯ. ತುಂಬಾ ಕಷ್ಟ ಆಗುತ್ತೆ ಅಂದ್ರೆ ನಾನು ಅದರ ತಾತ್ಪರ್ಯ ಹೇಳ್ಬಿಡ್ತೇನೆ. ಸತತವಾದ ಸೇವೆಯಿಂದ ಪಡೆದ, ಅಂದ್ರೆ ಪವಮಾನನ ಸೇವೆ ಅದು ಸುಲಭ ಅಲ್ಲ, ಮತ್ತೆ ಅದು ನಿರಂತರತೆ ಕಾಪಾಡಿಕೊಳ್ಳುವುದು ಕಷ್ಟ. ಆದ್ರೆ ಅಂತಹದ್ದೊಂದು ಅವಕಾಶ ಸಿಕ್ಕಿದಾಗ ದೇವತೆಗಳು ಎಂದೂ ಬಿಡಲ್ಲ. ನಾರಾಯಣನಿಂದ ನಾವು ಅನುಗ್ರಹಿತರಾಗಬೇಕು ಅಂದ್ರೆ ನಾರಾಯಣನಿಗೆ ಇಷ್ಟವೆನಿಸಿದಂತಹ ಪವಮಾನನ ಸೇವೆ ಅಷ್ಟೇ ಮುಖ್ಯ.
ಅದು ಈ ಸೇವೆ ಮಾಡ್ತಾ ಮಾಡ್ತಾ ಆ ಆಸಕ್ತಿ ಹೆಚ್ಚುತ್ತಾ ಹೋಗುತ್ತೆ, ಎಂದು ಕಮ್ಮಿ ಆಗುವುದು ಅಂತ ಇಲ್ವೇ ಇಲ್ಲ. ಯಾಕೆಂದ್ರೆ ಭಗವಂತನ ಅರಿವು ಜಾಸ್ತಿ ಆಗುವುದಕ್ಕೆ ಅದು ಕಾರಣ ಆಗುತ್ತೆ ಎಂದಾಗ ಅಂತಹ ಪ್ರಜ್ಞಾಪೂರ್ವಕವಾದ ಕರ್ಮದಲ್ಲೂ ಕೂಡ ಶ್ರದ್ಧೆ ಹೆಚ್ಚುವುದರಿಂದ, ಯಾಕೆಂದ್ರೆ ಪ್ರಜ್ಞಾಪೂರ್ವಕವಾಗಿ ಮಾಡುವಾಗ ಶ್ರದ್ಧೆ ಹೆಚ್ಚುತ್ತೆ, ಆ ತರದ ಶ್ರದ್ಧೆಯಿಂದ ಬದುಕಿಗೆ ಕತ್ತಲೆಯೆಲ್ಲ ಕಳೆದು ಹೋದಾಗ ಹೊಸ ಹೊಸ ಬೆಳಕನ್ನ ಮತ್ತೆ ಮತ್ತೆ ಸ್ವೀಕರಿಸ್ತಾ ಇರುವಾಗ ಆನಂದ ಉಕ್ಕಿ ಹರಿಯುವಂತಹ ಸ್ಥಿತಿ ಅದು ಗುರುಗಳ ಅನುಗ್ರಹದಿಂದ ಲಭ್ಯವಾದದ್ದು ಅಂತ ದೇವತೆಗಳು ಒಳ್ಳೆ ಮನಸ್ಸಿನಿಂದ ಆ ಕೆಲಸವನ್ನು ಮಾಡ್ತಾರೆ. ಆದ್ರಿಂದಾಗಿ ಅವರು ಪ್ರಾಜ್ಞಾತ್ಮರು. ಪ್ರಾಜ್ಞಾತ್ಮ ಅನ್ನೋದು ಒಂದು ವಿಶೇಷವಾದ ದೇವತೆಗಳಿಗೆ ಹೊಂದುವ ಶಬ್ದ. ಪ್ರಾಜ್ಞನಾದ ಪರಮಾತ್ಮನಲ್ಲಿ ಮನಸ್ಸಿಟ್ಟವರು ಅಂತ, ಪ್ರಾಜ್ಞನಾದ ಭಗವಂತನೇ ಯಾರಿಗೆ ಅಂತರ್ಯಾಮಿ ಅಂತ, ಪ್ರಾಜ್ಞನಾಗಿಯೂ ಆತ್ಮ ಅಂದ್ರೆ ಆಸಕ್ತಿಯನ್ನು ಹೊಂದಿದವರಾಗಿಯೂ ಜ್ಞಾನಿಗಳಾಗಿಯೂ ಕೆಲಸ ಮಾಡುವಂತಹ ದೇವತೆಗಳು ಭಗವಂತನ ಸೇವಕನಾದಂತಹ ಪ್ರಾಣನ ಸೇವಕರು ಅಂತ ಹೇಳ್ಕೊಳ್ಳಿಕ್ಕೆ ಖುಷಿ ಪಡ್ತಾರೆ. ಅಂಧಂತಮಸ್ಸು ಅನ್ನೋದು ಒಂದು ಬೇಡ ಅಂತ ನಾವು ನಿರಾಕರಿಸ್ಲಿಕ್ಕಾಗದೇ ಇರುವಂತಹ ಒಂದು ಸಹಜವಾದ ಪ್ರಕ್ರಿಯೆ. ಅದಲ್ಲಿ ಇರುತ್ತೆ, ನಾವು ಅಲ್ಲಿಗೆ ಹೋಗುವ ಆಸೆ ಇಟ್ಕೊಳ್ಬಾರ್ದಷ್ಟೇ, ಅಲ್ಲಿಗೆ ಹೋಗುವ ಹಾಗೆ ನಡ್ಕೊಳ್ಬಾರ್ದಷ್ಟೇ. ಪ್ರವಾಹಕ್ಕೆ ವಿರುದ್ಧವಾಗಿ ಈಜುವುದು ಅನ್ನೋದು ಕೆಲವೊಂದು ಸರ್ತಿ ಸಂತೋಷವನ್ನು ಕೊಡುವಂಥದ್ದಾದ್ರೂ ಇನ್ನು ಕೆಲವೊಂದು ಸರ್ತಿ ಅದೇ ಹಾನಿಗೂ ಕಾರಣ ಆಗುತ್ತೆ. ಗಮನಿಸಿ ಅಂತಹ ಸಂಗತಿಗಳಲ್ಲಿ ತೊಡಗಬೇಕು. ತಲೆ ಮೇಲಿರಿಸಿದ ಕಿರೀಟದಲ್ಲಿ ಹೇಗೆ ಅಲಂಕಾರಪ್ರಾಯವಾಗಿ ಏನೇನೋ ಮಣಿಗಳನ್ನೆಲ್ಲ ಇರಿಸಿರ್ತಾರೋ ಹಾಗೆ ಈ ದೇವತೆಗಳ ತಲೆಗಳಲ್ಲೂ ಇರುವ ಕಿರೀಟಗಳನ್ನ ಆಚಾರ್ಯರ ಪಾದ ನೆಲೆಸಿದಂತಹ ಪೀಠಕ್ಕೆ ಕಟ್ಟಿಸಿದಾಗ ಸಧಟಾತ್ಕಾರ ಸಂಘೃಷ್ಯಮಾಣ ಪ್ರಾಂತ ಪ್ರಾಗ್ರ್ಯಾಂಗ್ರಿ ಪೀಠೋತ್ಥಿತ ಕನಕರಜ ಪಿಂಜರಾ ರಂಜಿತಾಶಾಹ. ಗುರುಗಳ ಸೇವೆಗಾಗಿ ಯಾವಾಗ ನಮ್ಮ ಪಾಳಿ ಬರುತ್ತೆ ಅಂತ ತುದಿಗಾಲಲ್ಲಿ ನಿಂತವರು ಮಾತ್ರ ಅಲ್ಲ, ನಿಂತು ನಿಂತು ಸುಸ್ತಾಗ್ಲೇ ಇಲ್ಲ ಅವರಿಗೆ, ಮತ್ತು ಉತ್ಸಾಹದಿಂದ ಮುನ್ನುಗ್ಗುವ ಕಾರ್ಯದಲ್ಲಿ ಆಸೆಯನ್ನ ಪಟ್ಟವರು, ರುಚಿ ಕಂಡವರು. ಅಷ್ಟೇ ಅಲ್ಲ, ಆ ಒಂದು ಸರ್ತಿ ಗುರುಗಳ ಪಾದ ಸೇವೆಯ ಸೌಖ್ಯವನ್ನು ಅನುಭವಿಸಿದ ಮೇಲೆ ಭಗವಂತನ ಅರಿವಿನ ಬಗ್ಗೆ ಅವರಿಗೆ ಇನ್ನಷ್ಟು ಹೆಚ್ಚು ಆಸಕ್ತಿ ಹೆಚ್ಚಿತು. ಅಷ್ಟೇ ಅಲ್ಲ, ಸಂಸಾರದ ಧೂತ ಅಂಧತಮಸ ಸುಮನಃ, ಸಂಸಾರದ ಕತ್ತಲೆಯ ಲೋಪದೋಷಗಳನ್ನು ಕೂಡ ಅರ್ಥ ಮಾಡಿಕೊಂಡು ಅದರ ಕಡೆಗಿನ ಆಸಕ್ತಿಯನ್ನು ಕಳ್ಕೊಂಡ್ರು.
ಭಕ್ತಿ ಉದ್ರೇಕ ಆಯಿತು, ತಲೆಗಳು ಅವನಿಗಾಗಿ ಬಾಗುವುದಕ್ಕೆ ನಿರಂತರ ಕಾಯಲಿಕ್ಕೆ ಶುರುವಾಯಿತು. ಆ ಭಕ್ತಿಯ ಉದ್ರೇಕದಿಂದ ತಲೆಯನ್ನ ಪಾದಪೀಠಕ್ಕೆ ಹೊಡೆದಿದ್ದಾರೆ. ಆಗ ಅವರ ಮುಕುಟದ ಮೇಲೆ ಇದ್ದಂತಹ ಮುತ್ತಿನ ಮಾಲೆಗಳ ಸಣ್ಣ ಸಣ್ಣ ಕಣಗಳು ಆ ಕಾಲುಮಣೆಯ ಬದಿಗೆ ತಾಗಿದ್ರಿಂದಾಗಿ ಆ ಶಬ್ದ ಮತ್ತು ಆ ಶಬ್ದದಿಂದ ಹೊರಟ ಬಂಗಾರದ ಧೂಳು ಅದು ಸುತ್ತ ಪಾದವನ್ನ ಅಲಂಕರಿಸಿದೆ. ಅಂತಹ ಪಾದ ಧೂಳು ನಾವು ಬೆಳಕಿಗಾಗಿ ಭಗವಂತನನ್ನ ಪರಿಚಯಿಸಲಿಕ್ಕಾಗಿ ಹಾಕಿದ ದೀಪದ ಕಣಗಳೋ ಎನ್ನುವ ಹಾಗೆ ದೇವತೆಗಳು ಅವನ ಮುಂದೆ ಶರಣಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಭಕ್ತ್ಯುದ್ರೇಕಾವಗಾಢ ಪ್ರಕಟನ ಸದಟಾತ್ಕಾರ ಸಂಗೃಹ್ಯಮಾನ. ಭಕ್ತಿಯ ಉದ್ರೇಕದಿಂದ ಪ್ರಗಾಢವಾದ ಹೊಡೆಯುವಿಕೆ, ನೆತ್ತಿ ಅಂದ್ರೆ ಕಿರೀಟದ, ಅದು ಹೊಡಿಬೇಕು ಅಂತಲ್ಲ, ಅಷ್ಟು ಬೇಗ ನಮಸ್ಕಾರ ಮಾಡಬೇಕು ಅಂತ ಬಗ್ಗಿದ್ದರ ಪರಿಣಾಮದಿಂದಾಗಿ ಕಿರೀಟದ ಧೂಳು ಅಥವಾ ಕಿರೀಟದ ಹೊಡೆತ ಮತ್ತು ಪಾದಪೀಠದ ಪರಸ್ಪರ ಘರ್ಷಣೆಯಿಂದ ಎದ್ದ ಧೂಳು ಶಬ್ದ ಮಾಡಿ ಪರಮಾತ್ಮನ ವಿಶೇಷವಾದ ಅನುಗ್ರಹಕ್ಕೆ ಇದು ಶ್ರೇಷ್ಠವಾದ ನೆಲೆ, ಇಲ್ಲಿ ಚೆನ್ನಾಗಿದೆ ಅಂತ ಭಾವಿಸುವಂತಹ ರೀತಿಯಲ್ಲಿ ಆ ಪರಿಸರ ನಿರ್ಮಾಣಗೊಂಡಿತು. ದಿಕ್ಕು ವಿದಿಕ್ಕುಗಳಲ್ಲೆಲ್ಲ ಭಗವಂತನ ಕಾಲಿನ ಹೊಮ್ಮಣ್ಣದ ಪರಿಮಳ ತುಂಬಿ ತುಳುಕ್ತಾ ಇದೆ ಅಂತ ಹೇಳ್ತಿದ್ದಾರೆ. ಮುಂದಿನ ಶ್ಲೋಕದಲ್ಲಿ ಈ ಸಂಸಾರದ ವ್ಯಥೆಯ ಕುರಿತಾದ ಮಾತು ಹೇಳ್ತಾ ಇದ್ದಾರೆ. ಜನ್ಮಾಧಿಯು ವ್ಯಾಧ್ಯುಪಾಧಿ ಪ್ರತಿಹತಿ ವಿರಹ ಪ್ರಾಪಕಾಣಾಂ ಗುಣಾನಾಂ ಅಗ್ರ್ಯಾಣಾಮರ್ಪಕಾಣಾಂ ಚಿರಮುದಿತ ಚಿದಾನಂದ ಸಂದೋಹದಾನಾಂ ಏತೇಷಾಮೇಷ ದೋಷ ಪ್ರಮುಚಿತ ಮನಸಾಂ ದ್ವೇಷಿಣಾಂ ದೋಷಕಾಣಾಂ ದೈತ್ಯಾನಾಂ ಆರ್ತಿಮಂಧೆ ತಮಸಿ ವಿಧದತಾಂ ಸಂಸ್ತವೇ ನಾಸ್ಮಿ ಶಕ್ತಃ. ಜನ್ಮ, ಆಧಿ, ವ್ಯಾಧಿ, ಉಪಾಧಿ. ಜನ್ಮ ಶರೀರ ಪಡೆಯುವುದು, ಆಧಿ ಶಾರೀರಿಕ ರೋಗ, ವ್ಯಾಧಿ ಮಾನಸಿಕ ಹಿಂಸೆ, ಉಪಾಧಿ ಇವುಗಳಿಂದಾಗಿ ಪ್ರತಿಹತಿ ವಿರಹ ಪ್ರಾಪಕಾಣ, ಇವುಗಳ ಕಾರಣದಿಂದಾಗಿ, ಇವುಗಳ ನೆಪದಿಂದಾಗಿ ಪ್ರತಿಹತಿ ಪೆಟ್ಟು ತಿಂದು, ವಿರಹ ಅಯ್ಯೋ ಆ ವಸ್ತು ನನ್ನ ಕೈಯಿಂದ ತಪ್ಪಿತಲ್ಲ ಅಂತ ಉಂಟು ಮಾಡುವ ಪ್ರಾಪಕಾಣ ಅಂತದ್ದನ್ನ ಒದಗಿಸುವ ಗುಣಾನಾಂ ಇಂತಹ ಗುಣಗಳ ಅಗ್ರ್ಯಾಣಾಂ ಅರ್ಪಕಾಣಾಂ ಅಗ್ರವಾದ ಗುಣಗಳನ್ನ ನಿನ್ನಿಂದಲೇ ಆಗಿದ್ದು ಅಂತ ಸಮರ್ಪಣೆಯನ್ನು ನಡೆಸುವ ಚಿರಂ ಉದಿತ ಚಿದಾನಂದ ಸಂದೋಹದಾನ. ಚಿದಾನಂದ ಸಂದೋಹದಾನ ಶಾಸ್ತ್ರದಲ್ಲಿ ಹೇಳಿದ ಚಿತ್ತು ಮತ್ತು ಆನಂದಗಳ ಗುಂಪೇ ಯಾರ ಕೊಡುಗೆಯ ಸೊತ್ತಾಗಿರುತ್ತೋ ಅಂತಹ ಗುಣವಂತಿಕೆಗಳನ್ನೇ ಯಾರು ಕೊಡ್ತಾ ಇರ್ತಾರೋ ಅಂತಹ ಧೂಳಿನ ಕಣಗಳು ಆಚಾರ್ಯರ ಪಾದದ ಬುಡದಲ್ಲಿದೆ. ಜನ್ಮವನ್ನ ಕಳೆಯತ್ತೆ, ಮಾನಸಿಕ ರೋಗವನ್ನ ದೂರ ಮಾಡುತ್ತೆ ಈ ಧೂಳು, ಗುರುಗಳ ಪಾದ ಧೂಳು. ವ್ಯಾಧಿಯನ್ನ ಕಳೆಯತ್ತೆ, ಆಧಿಯನ್ನ ಕಳೆಯತ್ತೆ ಮತ್ತು ಅದಕ್ಕೆ ಕಾರಣವಾದ ಪಾಪಗಳನ್ನು, ಉಪಾಧಿ ಅಂದ್ರೆ ಅದಕ್ಕೆ ಕಾರಣವಾದ ಹಿಂದಿನ ಸಂಗತಿಗಳು, ಅವುಗಳಿಂದ ಪ್ರತಿಹತಿ, ಪೆಟ್ಟು, ನೋವು, ಅನಾಹುತ, ಇವುಗಳ ವಿರಹ ಪ್ರಾಪಕಾಣ, ಇವುಗಳಿಗೆ ವಿರಹ ಉಂಟು ಮಾಡುತ್ತೆ, ಅಂದ್ರೆ ಇವುಗಳನ್ನು ನಮ್ಮಿಂದ ದೂರ ಮಾಡುತ್ತೆ. ಅಂತಹ ಗುಣಗಳ ರಾಶಿ ಎನಿಸಿದ ಅಗ್ರ್ಯ ಸ್ಥಾನದಲ್ಲಿ ಗುಣಗಳನ್ನು ಹೊತ್ತು ನಿಂತಿರುವ ಭಗವಂತನಿಗಾಗಿ ಸಮರ್ಪಿತವಾದಂತಹ ಭಾವನೆಯನ್ನ ನಮ್ಮಲ್ಲಿ ಜಾಗೃತಗೊಳಿಸುವ, ಆನಂದವನ್ನೇ ಕರುಣಿಸುವ, ಜ್ಞಾನಾನಂದಗಳ ರಾಶಿಯನ್ನೇ ನಮಗೆ ಒದಗಿಸುವ ಏತೇಷಾಂ ಇಂಥ ಗುಣಗಳ ಕಣಗಳು ಏಷ ದೋಷ ಪ್ರಮುಷ್ಟ ಮನಸಾಂ, ಯಾರು ಕೆಟ್ಟದ್ದನ್ನು ಮಾಡ್ತಾರೋ, ದೋಷ ಪ್ರಮುಷಿತ ಮನಸಾಂ ದ್ವೇಷಿಣಾಂ ದೂಷಕಾಣಾಂ ದೈತ್ಯಾನಾಂ ಆರ್ತಿಂ ಅಂಧೇ ತಮಸಿ ವಿಧತಾಂ. ದೋಷದಿಂದ ಕಳೆದು ಹೋದ ಮನಸ್ಸುಳ್ಳ, ಪ್ರಮುಷಿತ ಅಂದ್ರೆ ಕಳೆದು ಹೋಗುವುದು, ದೋಷಗಳಿಂದ ಕಳೆದು ಹೋದ ಮನಸ್ಸುಳ್ಳ ದ್ವೇಷಿಗಳಾದ, ಇನ್ನೊಬ್ಬರನ್ನ ಸದಾ ದೂಷಿಸುವ, ಇನ್ನೊಬ್ಬರ ಒಗ್ಗಟ್ಟನ್ನು ಒಡೆಯುವ ದೈತ್ಯರ ಕಾಟವನ್ನ, ಕಾಟಕ್ಕೆ ಕಾರಣವಾದ ಆರ್ತಿಂ ದೈತ್ಯಾನಾಂ ಆರ್ತಿಂ ದುಃಖವನ್ನು ವಿಧತತಾಂ ಅಂಧೇ ತಮಸಿ ಕತ್ತಲೆಯ ಕೋಣೆಯಲ್ಲಿ ಹಾಕಿ ಅವರನ್ನ ನಿಗ್ರಹಿಸುವಂತಹ ಆ ಧೂಳಿನ ಕಣಗಳನ್ನ ಸ್ತುತಿಸುವುದರಲ್ಲಿ ನಾಸ್ಮಿ ಶಕ್ತಃ, ನಾನು ತಕ್ಕವನಲ್ಲ. ಆ ಧೂಳಿನ ನಿಜವಾದ ಮಹಿಮೆಗಳನ್ನ ದುಷ್ಟರಿಗೆ ನರಕದಲ್ಲಿ ಕಾಟ ಕೊಡುತ್ತೆ, ಆದರೆ ಸಜ್ಜನರಿಗೆ ಅತ್ಯಂತ ನೆಮ್ಮದಿಯ ಬದುಕನ್ನು ನೀಡುತ್ತೆ. ಇದು ನಿನ್ನ ಧೂಳಿನ ಕಣದ ಮಹತ್ವ ಅಂತ ತ್ರಿವಿಕ್ರಮ ಪಂಡಿತಾಚಾರ್ಯರು ತುಂಬಾ ಸುಂದರವಾಗಿ ಈ ಅಭಿಪ್ರಾಯವನ್ನ, ಆಚಾರ್ಯರ ಬಗ್ಗೆ ನಾವು ಹೇಗೆ ತಾಳಬೇಕು ಅನ್ನೋದನ್ನ ತಿಳಿಸಿಕೊಟ್ಟಿದ್ದಾರೆ. ಮತ್ತೆ ನಾಳೆ ಮುಂದಿನ ಶ್ಲೋಕದ ಭಾವವನ್ನ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣ ಅರ್ಪಣಮಸ್ತು. ಗೋವಿಂದ.